ಸ್ವರ್ಗದೊಂದು ನೇಮ ಐತ್ರಿ. ಯುದ್ಧ ಕಾಲದೊಳಗೆ ಯಾರು ಮಡಿತಾರೋ ನೇರವಾಗಿ ಸ್ವರ್ಗದ ಬಾಗಲು ತೆರೆದೇ ಇರ್ತೈತೆ, ಅಲ್ಲಿ ಮುಚ್ಚಿರಂಗಿಲ್ಲ. ಸ ನೇರವಾಗಿ ಸ್ವರ್ಗಕ್ಕೆ ಸೈನಿಕರು ದೇಹ ಬಿಟ್ಟರು ಅಂದ್ರೆ ಅವರ ಜೀವ ನೇರವಾಗಿ ಸ್ವರ್ಗಕ್ಕೆ ಹೋಗ್ತೈತೆ, ಯಾವ ಅಡೆತಡೆಗಳೇ ಇಲ್ಲ. ಅದಕ್ಕಾಗಿ ನೀನು ಒಬ್ಬ ವೀರ ಕ್ಷತ್ರಿಯ, ನೀನು ಯುದ್ಧ ಮಾಡೋ ಸಂದರ್ಭದೊಳಗೆ ನಾವು ಅಲ್ಲಿ ಅತ್ತ ಶಸ್ತ್ರಾಸ್ತ್ರ ಒಗದಿಪ್ಪ, ಅದು ಹೇಡಿತನದ ಲಕ್ಷಣ. ಮಾಡುವ ಭಕ್ತಂಗೆ ಮನಹೀನವಾದರೆ ಅದೇ ಕಡೆ ಕೂಡಲ ಸಂಗಮ ದೇವ. ಬಾಳಿಗೆ ಗೊಣೆಯಾಯತ್ತೆ ಕಡೆ, ಚೇಳಿಂಗೆ ಬಶಿರಾಯಿತ್ತೆ ಕಡೆ, ರಣರಂಗದಲ್ಲಿ ಕಾದುವ ಓಲಿಕಾರಂಗೆ ಓಸರಿಸಿತ್ತೆ ಕಡೆ. ಮಾಡುವ ಭಕ್ತಂಗೆ ಮನಹೀನವಾದರೆ ಅದೇ ಕಡೆ ಕೂಡಲ ಸಂಗಮ ದೇವ. ರಣಾಂಗಣದೊಳಗೆ ಕಾದತಕ್ಕಂಥ ಒಬ್ಬ ವೀರ ಯೋಧನಿಗೆ ನಾ ಸತ್ತಿನೋ ಅಂತ ಮನಸ್ಸಿನಾಗ ಬಂದ್ರೆ ಯುದ್ಧ ಸತ್ತಂಗ್ರಿ ಅವ. ಉಳಿದ್ರೊಳಗೆ ಜಮ ಇಲ್ಲ, ಇದ್ದು ಸತ್ತಂಗ. ಯಾಕೆ ಹೇಡಿ ಎನಿಸ್ಕೊತಾನ. ಹಾಗೆ ನೀನು ಮಹಾಕ್ಷತ್ರಿಯ, ಯುದ್ಧದೊಳಗೆ ಮಡದಿದ್ರೆ ಸ್ವರ್ಗ ಸಿಗ್ತಿತ್ತು, ಗೆದ್ದಿದ್ರೆ ರಾಜ ಸಿಗ್ತಿತ್ತು. ಹೇಡಿ ಹಾಗೆ ಬೆನ್ನು ತೋರಿಸಿ ಶಸ್ತ್ರಾಸ್ತ್ರ ತ್ಯಜಿಸಿ ಓಡ್ಲಾಕತ್ತಿದ್ದಿ. ನಿನ್ನಲ್ಲಿ ಶೌರ್ಯವನ್ನು ತುಂಬಬೇಕಾದ್ರೆ ನಿಂದು ಕ್ಷಾತ್ರ ಧರ್ಮ, ನೀನು ಕ್ಷತ್ರಿಯ, ಈ ಧರ್ಮದೊಳಗೆ ನೀನು ಸತ್ರು ಚಿಂತೆ ಇಲ್ಲ. ಸ್ವಧರ್ಮೋ ನಿಧನಂ ಶ್ರೇಯ ಪರಧರ್ಮೋ ಭಯಾವ. ಪರಧರ್ಮ ಅಂದ್ರೆ ಯಾವುದು? ಅವಾಗ ನೀನು ಒಬ್ಬ ಹೇಡಿ ಹಾಗೆ ಓಡ್ತಿದ್ದಿಲ್ಲ, ಇದು ಪರಧರ್ಮ. ಆವಾಗ ಆ ಸಂದರ್ಭಕ್ಕೆ ಆ ಮಾತು ಹೇಳ್ತಿದ್ನಪ್ಪ. ಈಗ ಹೇಳೋದು ಬೇರೆ ಐತಿ, ಎಲ್ಲ ಹೇಳೋದು ಮುಗಿಸಿಯಾಗಿದೆ. ಈಗ ನಿನಗೆ ಸುಜ್ಞಾನ ಒಂದು ದೊರಕಬೇಕಾಗೈತಿ. ಆ ಜ್ಞಾನ ದೊರಕಬೇಕಾತಂದ್ರೆ ಮನುಷ್ಯನೊಳಗೆ ಒಳಗೆ ಮನುಷ್ಯನಿಗೆ ಏನು ಅಹಂಕಾರ ಇರಬಾರದು. ನಾನು ದೊಡ್ಡವ, ನಾನು ಶೂರ, ನಾನು ಶ್ರೀಮಂತ, ನಾನು ಹಾಗೆ ನಾನು ಹೀಗೆ ಅನ್ನುವಂಥ ಅಹಂಕಾರ ಗುಣಗಳೇನದಾವಲ್ಲ ಇವನು ತ್ಯಜಿಸು. ಯಾವನಂದ್ರೆ ಶರಣಾಗತಿಗೆ ಅಡ್ಡಿ ಆಗುವ ಅಹಂಕಾರ ಧರ್ಮ. ಕೇವಲ ಒಬ್ಬ ಬಡ ಮನುಷ್ಯ ಹೋಗ್ತಿರ್ತಾನ, ಅಗರ್ಭ ಶ್ರೀಮಂತ ಹೋಗ್ತಿರ್ತಾನ, ನಮಸ್ಕಾರ ರೀ ಸಾವ್ಕಾರ ಅಂದ್ರೆ ನಮಸ್ಕಾರಪ್ಪ ಅಂದ್ರೆ ಏನು ಹೋಗೋದಿಲ್ಲ ಒಂದು ಮರ್ಯಾದೆ. ನಾ ದೊಡ್ಡ ಸಾವ್ಕಾರ ತಿರುಗಿ ಕೂಲಿ ಮನುಷ್ಯಾಗ ನಮಸ್ಕಾರ ಮಾಡಿದ್ರೆ ಏನಾದೀತು ಅಂತ ತಿಳ್ಕೊಂಡು ನಮಸ್ಕಾರ ರೀ ಸಾವ್ಕಾರ ಅಂದಾಗ ಹ್ಞೂ ಏನಾತು ದುರ್ಗವ್ ಬಿಟ್ಟಿರ್ತಾರಲ್ಲ, ಹೊಯ್ಕತ್ತಿರ್ತೈತಿ. ಕಂಡ ಭಕ್ತರಿಗೆ ಕೈ ಮುಗಿಯುವಾತನೇ ಭಕ್ತ. ಮೃದುವಚನವೇ ಸಕಲ ತಪಂಗಳಯ್ಯ, ಮೃದುವಚನವೇ ಸಕಲ ಜಪಂಗಳಯ್ಯ, ಸದುವಿನಯವೇ ಸದಾಶಿವನೊಲುಮೆ, ಕೂಡಲ ಸಂಗಯ್ಯನಂತಲ್ಲ ದ್ವಲ್ಲನಯ್ಯ. ನೋಡಿ ಎಷ್ಟು ಚಂದ ಹೇಳ್ತಾರೆ ಬಸವಣ್ಣವ್ರು. ವಿನಯ ಇರ್ಬೇಕು ಮನುಷ್ಯನಲ್ಲಿ. ಅದಕ್ಕಾಗಿ ಇನ್ನೊಬ್ಬರಿಗೆ ಶರಣ ಅಂಥೇಳಿ ಅನ್ನತಕ್ಕಂಥ ಭಾವ ಬರಬೇಕಾದ್ರೆ ಒಳಗಿರ್ತಕ್ಕಂಥ ಅಹಂಕಾರ ಗುಣಗಳನ್ನು ತ್ಯಜಿಸಬೇಕು, ಅಂದಾಗ ಶರಣಾಗತಿ. ಇಲ್ಲಿ ಚಿದಾನಂದ ಅವಧೂತರು ಅದನ್ನೇ ಅವಧೂತರು ಅದನ್ನೇ ಅಂದರು. ಶರಣ ಶರಣ ರಕ್ಷಕ ಸಕಲ ಬಿಷ್ಟವ ನಿರುತ ವಿವಾಯೋಧ್ಯ ಪುರವನು ಪೊರೆವ ಗುರು ಚಿದಾನಂದ ಮಾಳ್ಕ್ಯಮಗೆ ಮಂಗಳವ. ಶರಣಾಗತರನ್ನು ರಕ್ಷಣೆ ಮಾಡ್ತಾನೆ ಪರಮಾತ್ಮ. ಅವ ಯಾರು ಅಂತ ಕೇಳಿದರೆ ಸದ್ಗುರು.
ಅವ ಏನು ಆಳ್ತಾನ ಅಂತ ಕೇಳಿದ್ರೆ ಅಯೋಧ್ಯಾಪುರವನ್ನು ಆಳ್ತಾನ. ಅಯೋಧ್ಯಾಪುರ ಅಂದ್ರೆ ರಾಮ ಆಳಿದಂಥ ಅಯೋಧ್ಯ ಅಲ್ರಿ, ಸದ್ಗುರು ಸತತವಾಗಿ ಆಳ್ತಕ್ಕಂಥದ್ದು ಅಯೋಧ್ಯ. ಯಾವುದು ಅಂತ ಕೇಳಿದರೆ ಅ ಅಂದ್ರೆ ಇಲ್ಲ. ಏನು ನೋಡ್ಬೇಡ್ರಿ ಕಡೆ ನೀವು, ಏನಾಗೋದಿಲ್ಲ, ನೀವೇನು ಚಿಂತೆ ಮಾಡಬೇಡಿ ನೋಡ್ರಿ. ಅಯೋಧ್ಯ ಅಂತೇಳಿ ಅಂದರೆ ಶ್ರೀರಾಮಚಂದ್ರ ಆಳಿರ್ತಕ್ಕಂಥ ಆ ಅಯೋಧ್ಯೆ ಅಲ್ಲ, ಸದ್ಗುರು ಆಳತಕ್ಕಂಥ ಅಯೋಧ್ಯೆ ಅಂತ ಕೇಳಿದರೆ ಆ ಶಕ್ತಿ ಏನು ಮಾಡ್ತೈತೆ ಅಂದರೆ ಶರಣ ರಕ್ಷಕ, ಶರಣಾಗತನಾದವರನ್ನು ರಕ್ಷಣೆ ಮಾಡ್ತೈತಿ. ಶರಣು ಅನ್ನೋದರಲ್ಲಿ ಭಾಳ ಇದೈತಿ. ಮತ್ತು ಕ್ಷಮ ಅನ್ನೋದ್ರೊಳಗೆ ಶಕ್ತಿ ಇಲ್ರಿ, ಐತಿ ಸ್ವಲ್ಪ ಐತಿ. ಕ್ಷಮಾನ ಬೇರೆ, ಶರಣವೂ ಬೇರೆ. ಕ್ಷಮ ನೀವು ಹತ್ತಿರ್ಲ ಈಗ ಹೊಸ ಭಾಷೆ ಯಾವುದು, ಸ್ವಾರಿ ಅತ್, ಹೌದಲ್ರಿ? ಯಾರ್ಯಾರಿ ಪೇಟ್ಯಾಗ ಹೋಗೋ ಮುಂದೆ ಮುಂಡಿಗೆ ಮುಂಡಿ ಆದರೂ ಒಬ್ಬ ಸಿಟ್ಟಿಲಿ ನೋಡಿದ ಅಂದ್ರೆ ಸ್ವಾರಿ ರೀ ಅಂದ್ರೆ ಮುಗಿದ ಜಗಳನೇ ಇರಂಗಿಲ್ಲ ರೀ. ಅದೇ ಪೇಷಂಟ್ ದವಾಖಾನೆಗೆ ಹೋದಿರ್ತೀರಿ, ಡಾಕ್ಟ್ರ್ ನಿಮ್ಮ ಅಂತಿಗೆ ಬಂದು ಸ್ವಾರಿ ಅಂದ್ರೆ ಮನುಷ್ಯನ ಇರಂಗಿಲ್ಲ. ಸ್ವಾರಿ ಬೇರೆ, ಶರಣಾಗತಿ ಬೇರೆ. ಶರಣ ರಕ್ಷಕ ಸಕಲ ಅಭಿಷ್ಟವ ನಿರುತ ಅಯೋಧ್ಯಾಪುರವನು. ಸದ್ಗುರುನಾಥನ ರಾಜ್ಯ ಎಂಥದ್ದು, ಸದ್ಗುರುನಾಥ ಎಂಥ ರಾಜ ಅಂದ್ರೆ ಇವರೆಲ್ಲರೂ ರಾಜರಾಗಿರ್ಬೋದು, ಚಕ್ರವರ್ತಿಗಳಾಗಿರ್ಬೋದು, ಬೇಕಾದವರಾಗಿರ್ಬೋದು. ಇಲ್ಲಿರ್ತಕ್ಕಂಥ ಸದ್ಗುರು ಯಾರು ಅಂತ ಕೇಳಿದರೆ ರಾಜಾಧಿರಾಜ. ಅವ್ರಿಗೇನು ಹೇಳ್ತಾರೆ? ರಾಜಾಧಿರಾಜ, ರಾಜರಿಗೆ ರಾಜನಾಗಿರ್ತಕ್ಕಂಥವ ಸದ್ಗುರು. ಅದಕ್ಕೆ ಆತನ ರಾಜ್ಯ ಯಾವುದ್ರಿ ಅಂತ ನೀವು ಪ್ರಶ್ನೆ ಮಾಡಿದರೆ ಅಯೋಧ್ಯಾಪುರವನು ಅಂತಾರೆ ಚಿದಾನಂದ ಅವಧೂತರು. ಅಯೋಧ್ಯಾಪುರ, ರಾಮಚಂದ್ರನ ಆಳತಕ್ಕಂಥ ಅಯೋಧ್ಯೆ ಅದು ಬೇರೆ, ಇಲ್ಲಿ ಸದ್ಗುರು ಆಳತಕ್ಕಂಥ ರಾಜ್ಯದ ಹೆಸರು ಕೂಡ ಅಯೋಧ್ಯೆ. ಅಯೋಧ್ಯೆ ಅಂದ್ರೆ ಏನ್ರಿ? ಅದೊಂದು ಊರಲ್ಲ. ಯೋಧ ಅಂದ್ರೆ ಯಾರಿಗೆ ತಾರ್ರಿ? ಯೋಧ, ಯೋಧರು, ಸೈನಿಕರು. ಹಾಂ, ಇಲ್ಲಿ ಅಯೋಧ ಅಂದ್ರೆ ಸೈನಿಕರೇ ಇಲ್ಲ. ಸದ್ಗುರುನಾಥನ ರಾಜ್ಯಕ್ಕೆ ಅಯೋಧ, ಅಲ್ಲಿ ರಾ ಅಲ್ಲಿ ಸೈನಿಕರೇ ಇಲ್ಲ. ಯಾಕೆ ಸೈನಿಕರಿಲ್ಲ ಅಂದ್ರೆ ಗುರುವಿಗೆ ವೈರಿಗಳೇ ಇಲ್ಲ. ಸೈನಿಕರು ಯಾಕೆ ಬೇಕಂದ್ರೆ ವೈರಿಗಳದಾರಂತ ಸೈನಿಕರು ಬೇಕು. ಸದ್ಗುರುನಾಥನಿಗೆ ಎಲ್ಲವೂ ಮಿತ್ರ ಭಾವನೆ. ಸ್ವಸ್ವರೂಪದಲ್ಲಿ ಸದ್ಗುರು ಎಲ್ಲವನ್ನೂ ಒಂದೇ ಒಂದೇ ಸಮಾನವಾಗಿ ತಿಳಿತಿರ್ತಾನೆ. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿಹಸ್ತಿನಿ ಶುನಿ ಚೈವ ಶ್ವಪಾಕೇ ಚ ಪಂಡಿತ ಸಮದರ್ಶಿನಃ. ಸದ್ಗುರುನಾಥ ಎಲ್ಲರನ್ನೂ ಸಮಾನವಾಗಿ ನೋಡ್ತಾನೋ, ಆತನಿಗೆ ಶತ್ರುಗಳೇ ಇಲ್ಲ. ಶತ್ರು ಇಲ್ಲ ಅಂದ್ರೆ ಸೈನಿಕರೇ ಇಲ್ಲ. ಆತನ ರಾಜ್ಯ ಅಯೋಧ್ಯೆ, ಯೋಧರಿಲ್ಲದ ರಾಜ್ಯ.
ನಿರುತ ಯುವ ಯೋಧ್ಯ ಪರುವನು ಪರೆವ ಗುರು ಚಿದಾನಂದ ಗುರು ಮಾಳಿಕೆಮಗೆ ಮಂಗಳ. ಸದ್ಗುರುನಾಥನ ಸ್ತುತಿ ಮಾಡಿದರು. ಇದು ಮೊದಲು ಹೇಳಿದ್ದು ಪರಮಾತ್ಮನ ಒಂದ ವಿವರಣೆಯನ್ನು ಹೇಳಿದ್ದು ವಸ್ತು ನಿರ್ದೇಶ ರೂಪ ಮಂಗಲ. ಈಗ ಶರಣಾಗತ ಆಗತಕ್ಕಂಥದ್ದು ಯಾವುದು ಅಂತ ಕೇಳಿದರೆ ಇದು ನಮಸ್ಕಾರ ರೂಪ ಮಂಗಲ. ನಮಸ್ಕಾರದಲ್ಲಿ ಬಹಳ ಶಕ್ತಿ ಐತ್ರಿ, ಎಂತೆಂಥ ಹೃದಯಗಳನ್ನು ಕರಗಿಸ್ತಕ್ಕಂಥ ಶಕ್ತಿ ಐತಿ ನಮಸ್ಕಾರದೊಳಗೆ. ಅದಕ್ಕೆ ಆ ನಮಸ್ಕಾರದೊಳಗೂ ಕೆಲವೊಂದು ಬೇರೆ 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 ಬಂದವ್ರಿಗೆ ನೋಡ್ಬೇಕು. ನಮಸ್ಕಾರ ರೀ ನಮಸ್ಕಾರ ಹೋತು, ಈಗ ಬರ್ಬರ್ತಾ ಹೋಗೋಗ್ತಾ ಹೋಗೋಗುತ್ತೋ ಹಲೋ, ಇದು ನಮಸ್ಕಾರ ರೀ. ಹಲೋನೋ ಏನು ಕೆಲೋನೋ ಯಾರಿಗೂ ಗೊತ್ತು. ಆ ಶರಣಾಗತನಾಗತಕ್ಕಂಥ ಪದ್ಧತಿಯನ್ನು ಶರಣರು ಕಲಿಸ್ಯಾರ ನಮಗೆ. ಶರಣರು ಯಾವುದು ಕಲಿಸಿಲ್ಲ ಹೇಳ್ರಿ ನೋಡೋಣ. ನಮ್ಮಗಳಿಗೆ ಶರಣರು ಯಾವ ಮಾತನ್ನು ಕಲಿಸಿಲ್ಲ, ಯಾವ ಭಾಷೆಯನ್ನು ಕಲಿಸಿಲ್ಲ ಹೇಳಿ ನೋಡೋಣ. ಏನು ಹೇಳಿದರು ಹೇಳ್ತಾರೆ ಶರಣರು, ಅಪ್ಪ ಖಾಲಿ ಇರಬೇಡ, ಕಾಯಕವೇ ಕೈಲಾಸ ಅಂತ ಕಲಿಸಿದ್ರು, ಕೆಲಸ ಮಾಡು ಅಂತ ಕಲಿಸಿದರು. ಆಮೇಲೆ ಊಟ ಮಾಡುವಾಗ ಸುಮ್ಮನೆ ಹಂಗೆ ಮಾಡಬೇಡಪ್ಪ, ಯಾರ ಆ ಪ್ರಸಾದವನ್ನು ನಿನಗೆ ದಯಪಾಲಿಸ್ತಾರಲ್ಲ ಅವರು ನೆನ್ಕೋತವನ್ನು. ಮೌನದ ಲುಂಬುವುದು ಆಚಾರವಲ್ಲ, ತುತ್ತಿಗೊಮ್ಮೆ ಶಿವಶರಣ್ಯ ಅನ್ನುತ್ತಿರಬೇಕು. ಕರಣವೃತ್ತಿಗಳಡಗುವ ಕೂಡಲ ಸಂಗಮ ದೇವನ ನೆನೆಯುತ್ತಲುಂಡರೆ. ಮನುಷ್ಯನೊಳಗೆ ಆ ಪರಮಾತ್ಮನ ನೆನ್ಕೋತವನು. ಊಟ ಮಾಡೋದು ಕಲಿಸಿದರು, ಕಾಯಕವೇ ಕೈಲಾಸ ಅಂತ ದುಡಿಯೋದು ಕಲಿಸಿದರು, ನಡೆದು ಕಲಿಸಿದ್ರು. ನಡೆ ಚೆನ್ನ ನುಡಿ ಚೆನ್ನ, ಎಲ್ಲಿ ನೋಡಿದಡಿಯು ಚೆನ್ನ. ಸಂಸಾರ ಮಾಡೋದು ಕಲಿಸಿದ್ರು ಶರಣರು. ಯಾವುದು ಕಲಿಸಿಲ್ರಿ ಶರಣರು? ಸಂಸಾರವನ್ನು ಹೇಗೆ ಮಾಡಬೇಕು ಅಂತ ಕಲಿಸಿದ್ರು. ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದಲ್ಲಿ ವಿಷ ಬೆರೆಸಿದಂತೆ ಕಾಣ ರಾಮನಾಥ. ಪ್ರತಿಯೊಂದನ್ನು ಶರಣರು ಕಲಿಸ್ಯಾರ ನಮಗೆ. ಹಾಗೆ ಇಲ್ಲಿ ಚಿದಾನಂದ ಅವಧೂತರು ಏನು ಹೇಳ್ತಾರೋ ಅಂದ್ರೆ, ಶರಣ ರಕ್ಷಕ ಸಕಲ ಅಭಿಷ್ಟವ ನಿರುತ ವಿವಾಹ ಯೋಧ್ಯಪುರವನು ಪರೆವ ಗುರು ಮಾಳಿಕೆಮಗೆ ಮಂಗಳವ. ಈ ರೀತಿಯಾಗಿರ್ತಕ್ಕಂತಹ ಅದೊಂದು ದಿವ್ಯ ಶಕ್ತಿ ಐತಿ. ಆ ಶಕ್ತಿಯನ್ನು ನಾನಾ ರೂಪದಿಂದ ಯಾರ್ಯಾರಿಗೆ ಏನೇನು ಪ್ರೀತಿ ಬರ್ತೈತೋ ಆ ಪ್ರೀತಿಯಿಂದ ನೀವು ಪೂಜೆ ಮಾಡಿರಿ. ಇವತ್ತು ಹೇಳಿದರು ತಾಯಂದ್ರೆ ಹೇಳಿದರು ಬ್ರಹ್ಮಚಾರಿಣಿ ಅಂತ ತಿಳ್ಕೊಂಡ್ರು. ಬ್ರಹ್ಮಚಾರಿಣಿ ಅಂತ ಹೇಳಿ ಅಂದರೆ ಏನು? ನಮ್ಮಲ್ಲಿ ಸಾಮಾನ್ಯವಾಗಿ ಎಲ್ಲರೂ ತಿಳಿದಾರ್ರಿ ಬ್ರಹ್ಮಚರ್ಯ ಅಂಥೇಳಿ ಅಂದರೆ ಲಗ್ನ ಆಗಲಾರದವ್ರು ಏನದಾರಲ್ಲ ಅವರು ಬ್ರಹ್ಮಚಾರಿಗಳು ಅಲ್ಲ.
ಬ್ರಹ್ಮಚರ್ಯ ಅಂತ ಒಂದು ಮಾತು ಬರ್ತೈತಿ. ಬ್ರಹ್ಮ ಅಂದರೆ ಪರಮಾತ್ಮ. ಪರಮಾತ್ಮನ ಚರ್ಯ ಅಥವಾ ಚಹರೆ ಅಂದರೆ ಏನು ಅಂತ ಕೇಳಿದರೆ ತೇಜ. ಪರಮಾತ್ಮನ ತೇಜವನ್ನು ಯಾರು ಪಡಿತಾರೋ ಅವರು ಬ್ರಹ್ಮಚಾರಿಗಳು. ಪರಮಾತ್ಮನ ತೇಜ. ಅಂತೆಯೇ ಬಸವಣ್ಣವರು ಸಂಸಾರ ಮಾಡ್ತಿದ್ರು, ಲಗ್ನ ಆಗಿದ್ದರು, ಎಲ್ಲ ಆತ ಆದರೂ ಅವ್ರು ಏನಂದರು, ತೇಜ ಪಡೆದಿದ್ರು. ಹೌದಲ್ರಿ? ಲೋಕ ವಿರೋಧಿ ಶರಣನಾರಿಗೂ ಅಂಜುವನಲ್ಲ. ಎಷ್ಟು ಚಂದ ಹೇಳ್ಯಾರ ಅವರು. ಹರಿವ ನಾಲಿಗೆ ಗಂಜೆ, ಉರಿವ ಬೇಗೆ ಗಂಜೆ, ಒಂದಕ್ಕಂಜುವೆ ಒಂದಕ್ಕಳಕುವೆ, ಪರಸತಿ ಪರಧನವೆಂಬ ಜೂಬಿಗಂಜುವೆ ಅಂತ ಒಂದು ಕಡೆ ಹೇಳಿದ್ರೆ, ನಾ ಲೋಕನ ಎದುರಾಗಿ ನಿಂತರು ನಾ ಅಂಜುವುದಿಲ್ಲ. ಯಾಕೆ? ಕೂಡಲ ಸಂಗಮ ದೇವನ ರಾಜ ತೇಜದಲ್ಲಿಪ್ಪವನಾಗಿ. ತೇಜ, ತೇಜ ಅಂದ್ರೆ ಕಳೆ. ಯಾವಾಗಲೂ ಪರಮಾತ್ಮನ ಧ್ಯಾನ ಮಾಡಿ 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 ಪರಮಾತ್ಮನ ಸ್ಮರಣೆಯಲ್ಲಿ ಇರ್ತಕ್ಕಂಥ ಆ ಮನುಷ್ಯನ ಮುಖದ ಮೇಲೆ ಒಂದು ತೇಜ ಬಂದಿರ್ತೈತಿ. ಆ ತೇಜ ಯಾರಲ್ಲಿ ಐತೋ ಅವ್ರು ಯಾರಿಗೂ ಅಂಜುವುದಿಲ್ಲ. ಹಾಗೆ ಬ್ರಹ್ಮಚರ್ಯ ಅಂತೇಳಿ ಅಂದರು ಬ್ರಹ್ಮನ ಆ ಪರಮಾತ್ಮನ ಚಹರೆಯನ್ನು ನಾವು ಪಡೆದಿರಬೇಕು. ಸಂಸಾರದಲ್ಲಿದ್ದರೂ ಅಷ್ಟೇ, ಅಥವಾ ಸನ್ಯಾಸಿ ಆಗಿದ್ದರೂ ಅಷ್ಟೇ, ಬ್ರಹ್ಮಚರ್ಯ ಆಗಿದ್ದರೂ ಅಷ್ಟೇ, ಯಾವ ಆಶ್ರಮದಲ್ಲಿದ್ದರೂ ಬ್ರಹ್ಮಚರ್ಯ ಅಂದ್ರೆ ದೇವನ ಸ್ಮರಣೆ ಮಾಡಿ ಆತನ ತೇಜವನ್ನು ಪಡೆದಂಥವರೆಲ್ಲರೂ ಬ್ರಹ್ಮಚರ್ಯಗಳೇ. ಹಾಗೆ ಆ ಮಹಾಮಾತೆ ಯಾವಾಗಲೂ ಶಿವನ ಸ್ಮರಣೆಯಲ್ಲಿ ಇದ್ದು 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 ಆ ದಿವ್ಯ ಶಕ್ತಿಯನ್ನು ಪಡೆಸ ಪಡೆದ ಸಲುವಾಗಿ ಆಕೆಗೆ ಬ್ರಹ್ಮಚಾರಿಣಿ ಅಂತ ಹೆಸರು. ನಾವು ಅದನ್ನು ಪಾಲಿಸಿದ್ರೆ ನಾವು ಬ್ರಹ್ಮಚಾರಿಣಿಗಳಾಗ್ತೀವಿ. ಈ ರೀತಿಯಾಗಿರ್ತಕ್ಕಂಥ ದಿನ ಒಂದೊಂದು ಒಂದೊಂದು ರೂಪದಲ್ಲಿ ಭಕ್ತ ತನ್ನ ಸಂತೃಪ್ತಿಗಾಗಿ ಆ ತಾಯಿಯನ್ನು ಶೃಂಗಾರ ಮಾಡಿ ಮುಂದೆ ತಾನೇ ನಿಂತು ಆನಂದದೊಳಗೆ ಆ ತಾಯಿಯ ಸ್ಮರಣೆಯನ್ನು ಮಾಡ್ತಾನಲ್ಲ, ಇದುವೇ ಶರಣಾಗತಿ, ಮತ್ತೇನಿಲ್ಲ, ಇದುವೇ ಶರಣಾಗತಿ. ಅದಕ್ಕಾಗಿ ತಾವುಗಳೆಲ್ಲ ದಿನಾಲು ನಡೆಯತಕ್ಕಂಥ ಈ ಒಂಬತ್ತು ದಿವಸದ ಕಾರ್ಯಕ್ರಮಕ್ಕೆ ಆಗಮಿಸಿ ಭಾಳ ಸುಂದರವಾಗಿರ್ತಕ್ಕಂಥ ವಾತಾವರಣ. ಮೊದಲ ನಮ್ಮ ರೇವಣ ಶಾಸ್ತ್ರಿಗಳು, ಮುರುಗಯ್ಯ ಶಾಸ್ತ್ರಿಗಳು ಕುಂಕುಮಾರ್ಚನೆಯನ್ನು ಮಾಡಿಸಿದ್ರು, ಅದು ಶರಣಾಗತಿನ. ಯಾಕೆ ತಾಯಿಯ ನಾಮಗಳನ್ನು ನುಡಿತಾ ಕುಂಕುಮದ ಅರ್ಚನೆ ಮಾಡಿರಲ್ಲ. ಆಮೇಲೆ ಆ ಕುಂಕುಮಾರ್ಚನೆ ಆಯಿತು, ಇದಾಯಿತು, ದೇವಿ ಪುರಾಣ ಆಯಿತು. ನಿಮ್ಮ ಮುಂದೆ ಅಪ್ಪಗಳವರ ಆಶೀರ್ವಚನ ನಡಿತೈತಿ. ಅದನ್ನು ಭಕ್ತಿಯಿಂದ ಯಾರು ಕೇಳ್ತೀರಿ ಅದು ನಿಜವಾಗಿ ಶರಣಾಗತಿ. ಯಾಕೆ ಅಲ್ಲಿ ಯಾವುದೇ ಥರದ ಅಹಂ ಇರುವುದಿಲ್ಲ. ಅಂತಹ ಒಂದು ಇದರೊಳಗೆ ತಾವುಗಳೆಲ್ಲ ತಮ್ಮ ತನು ಮನ ಧನಗಳಿಂದ ಏಕಚಿತ್ತರಾಗಿ ಇಲ್ಲಿ ಗುರುಗಳ ಒಂದು ಪ್ರವಚನವನ್ನು ಆಲಿಸಿದ್ರಿ ಅಂಥೇಳಿ ಅಂದರೆ ಅದುವೇ ಶರಣಾಗತಿ. ಅಲ್ಲೇ ಆ ಪರಮಾತ್ಮನ ಒಂದು ಆಶೀರ್ವಾದ ಇದೆ ಅಂಥೇಳಿ ತಿಳಿದು ಹೇಳ್ತಾ ನನ್ನ ವಾಗ್ರೂಪ ಪುಷ್ಪವನ್ನು ಗುರುಚರಣ ಅರ್ಪಿಸಿ ಮುಗಿಸ್ತನು. ಜೈ ಮಂಗಲಂ, ಜೈ ನಮ ಪಾರ್ವತಿಪತಿ, ಹರ ಹರ ಮಹಾದೇವ.